ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಯಲಹಂಕ ಗುರು ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ,
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿನೋದ್ ಶೆಟ್ಟಿ ಮಾತಾಡ್ತಾ ಇರೋದು. ಇವತ್ತು ರಾಮ ಮಂದಿರ ಕಟ್ಟಿರುವಂತ ಒಂದು ಸಂದರ್ಭದಲ್ಲಿ ಎಲ್ಲರೂ ಏನು ಆರ್ಭಟಗಳು ಇವ್ರದ್ದು, ಗಾಡಿ ಮೇಲೆ ಏನು ರಾಮನ್ನು ಬಾವುಟ, ಕಾರ್ ಮೇಲೆ ರಾಮನ್ ಬಾವುಟ.
ವಿನೋದ್ ಶೆಟ್ಟಿ ನಿನಗೆ ಈ ವಿಡಿಯೋ ಮಾಡ್ತಾ ಇರೋದು, ನಾಲ್ಗೆ ಕರೆಕ್ಟಾಗಿರಬೇಕು, ಖಡಕ್ಕಾಗಿ ಮಾತಾಡಬೇಕು. ಏನೋ ಮಾತಾಡ್ತಾ ಇದ್ದೀಯ ನೀನು? ಶಾಲ ಹಾಕ್ಕೊಂತೀವೋ, ಬಾಟ ಕಟ್ತೀವೋ, ಕಾರಕ್ಕೆ ಕಟ್ತೀವೋ, ನಿನಗೇನ ಉರಿ? ಯಾಕೆ ಕೆಳಗಡೆ ನಿನ್ಗೆ ಉರಿತೈತೇನಾ? ರಾಮರಾಜ ಆಗೈತೆ ಮತ್ತು ನೀನು ಕೆಳಗಡೆ ಉರಿತೈತೇನಾ? ನೀನು ಹುಡ್ಕೊಂಬಿಟ್ರೆ ಏನಾಗಲ್ಲ ಇಲ್ಲಿ, ಇದು ಭಾರತ ಆಯ್ತಾ? ಏನು ಹುಡ್ಕೊಂಬಿಟ್ಟು ನೀನು ವೀಡಿಯೋ ಮಾಡಿಬಿಟ್ರೆ ಆ ನಾಚಿಕೆ ಮಾನ ಮಾಡಿದಿಲ್ವಲ್ಲ ನಿನಗೆ? ಆ ಹೊಟ್ಟೆಗೆ ಏನು ತಿಂಚ ನೀನು? ಲದ್ದಿ ಏನಾನ ತಿಂಚೇನ ನೀನು? ನಾಲ್ಗೆ ಇಡ್ತಿದಿಂದ ಮಾತಾಡೋ. ಇಡೀ ಭಾರತನೇ ಒಂದು ಕಡೆ ಅಂದರೆ ನೀನೇ ಒಂದು ಕಡೆನಾ? ನಿನ್ನಂಥವ್ರು ನಿನ್ನಂಥವ್ರು ಒಂದಷ್ಟು ಜನ ಅವರೇ. ಆ ಎತ್ತ ತಾಯಿನೇ ತಾಯಿ ಅಲ್ಲ ಅಂಚ ಅಂತ ಮೂರ್ಖ ನೀನು, ಅಂತ ಲಜ್ಜಿಗೆಟ್ಟವ್ ನೀನು. ನೀನು ತಾಕತ್ತಿದ್ರೆ ಬಂದು ಆಚೆ ಬಂದು ಮಾತಾಡು ನೀನು. ಮನೆಗೆ ಗೂಡಲ್ಲೆಲ್ಲ ಕಣ ಮಾಡೋದು ವಿಡಿಯೋ, ರೋಡಲ್ಲಿ ಬಂದು ಮಾಡೋ ವಿಡಿಯೋ ನೋಡೋಣ ತಾಕತ್ತಿದ್ರೆ. ಆ ರಾಮನ್ ಬಗ್ಗೆ ಮಾತಾಡ್ತೀಯ? ರಾಮನ ಹೆಸರು ಹೇಳೋ ಯೋಗ್ಯತೆ ಐತನ ನಿನಗೆ? ಆ ವಿನೋದ್ ಶೆಟ್ಟಿ ಅಂತೆ. ಥೋ, ನಾಚಿಕೆ ಆಗ್ಬೇಕು ನನ್ನ ಮಗ ನಿನ್ನ ಜನ್ಮಕ್ಕೆ. ಇಡೀ ಭಾರತನೇ ಖುಷಿ ಪಡ್ತಿದೆ ಇವತ್ತು ರಾಮರಾಜ್ಯ ಥರ ಇದು ಕಟ್ಟಿದ್ದಾರೆ ಮಾಡಿದ್ದಾರೆ ಅಂತ ಎಲ್ಲರೂ ಖುಷಿ ಪಡ್ಕೊಂಡು ಇಡೀ ದೇಶನೇ ರಾತ್ರಿ ಮನೆ ಮನೆಯಲ್ಲಿ ದೀಪ ಹಚ್ಚೋ ಮುಖಾಂತರ ಎಲ್ಲರೂ ಸಂಭ್ರಮಿಸ್ತಾರೆ. ಇಡೀ ಭಾರತನೇ ನಾವು ರಾಮನ ಇದು ಧ್ಯಾನ ಮಾಡ್ತಾರೆ. ನಿನ್ನ ನೀಚ ಮನಸ್ಸು ಏನು ಯೋಚನೆ ಮಾಡ್ತಿದ್ದೆ ಹೇಳು? ಆ ನಿನ್ಗೆ ಉರಿತೈತ ನಿನಗೆ? ಮಾನ ಮರ್ಯಾದೆ ಇಲ್ಲಲ್ಲ ನಿನಗೆ? ಏನಾದ್ರು ಶಾಲ್ ಹಾಕೊಂಡಿದ್ಯಲ್ಲ, ಮತ್ತೆ ಏನಕ್ಕೆ ಹಾಕೊಂಡಿದ್ಯಾ ಶಾಲ್ ನೀನು? ಕೇಸರಿ ಶಾಲು ಕುಂಕುಮ ಏನಕ್ಕೆ ಇಕ್ಕೊಂಡಿದ್ಯಾ ನೀನು? ಲಜ್ಗೆಟ್ಟವನೇ, ಏನ್ ಬಾಯಿ ಇದೆ ಅಂದ್ರೆ ಏನೇನೋ ಮಾತಾಡ್ತೀಯಲ್ಲ ಲೇ. ಇಡೀ ಭಾರತನೇ ಒಪ್ಕೊಂಡಿದ್ದೆ, ನೀನ್ ಯಾರೋ ಪುಟ್ಕೋಸಿ, ನೀನ್ ಯಾವಣ? ಏ ವಿನೋದ್ ಶೆಟ್ಟಿ ಯಾವಣ ನೀನ? ಏ ನೀನ್ ಹೇಳ್ಬಿಟ್ರೆ ಆ ಎಷ್ಟೋ ವರ್ಷಗಳ ಕನಸು ನನ್ಸಾಗಿದೆ, ಮೋದಿಜಿ ಅವ್ರು ಮಾಡಿದ್ದಾರೆ. ಉತ್ತರ ಇದು ಉತ್ತರ ಭಾರತದಲ್ಲಿ ಈ ಥರ ಹಿಂಗೆ ಆಗಿದೆ, ನಮ್ಗೆ ಖುಷಿ ಪಡ್ತಿದ್ದೀವಿ. ಅದು ಆ ಶಿಲೆನ್ ಕೆತ್ತಿರೋದು ಯಾರು? ಕರ್ನಾಟಕದವರು. ನಮ್ಗೆ ಎಷ್ಟೋ ಗೊ ಒಂಥರ ನಮಗೆ ಹೇಳ್ಕೊಂಡಾಗಲ್ಲ, ಮೈ ಕಂಪಿಸುತ್ತೆ ಆ ರೀತಿ ಖುಷಿ ಪಡ್ತಾರೆ. ರಾಮ ಇಲ್ಲ ಅದಿಲ್ಲ ಇದಿಲ್ಲ ಅಂದ್ಬಿಟ್ಟೆ, ಏಯ್ ಯಾವಣ ನೀನು ಹೇಳಕ್ಕೆ? ಆ ನೀನು ಯಾವಣ ಬೋಧನೆ ಮಾಡಕ್ಕೆ? ರಾಮಾಯಣ ಬಗ್ಗೆ ಬೋಧನೆ ಮಾಡಕ್ಕೆ ನೀನು ಯಾವಣ ಲೇ?
ನಮ್ಮಪ್ಪ ಅವರಪ್ಪ ಅವರಪ್ಪ ಎಲ್ಲ ಹೇಳ್ಕೊಂಡ್ ಬಂದವ್ರೆ, ಅದನ್ನೇ ನಾವು ಕೇಳೋದು. ನೀನ್ ಯಾವನ ಬೂಟಡಿಕೆ ಮ ಕುಂತ್ಕೊಂಡು ಮಾತಾಡ್ಬಿಟ್ರೆ ನಾವು ಕೇಳ್ಬೇಕಾ ನೀನ? ಏನೋ ನೀನು ಸಾಧನೆ ಮಾಡಿದ್ಯಾ ನೀನು? ಆ ಹಿಂದೂ ವಿರೋಧಿ ನನ್ನ ಮಗ ನೀನು. ಏನ್ ದೊಡ್ಡದಾಗಿ ನೀನು ಮಾತಾಡ್ಬಿಟ್ರೆ ಕೇಳ್ಬೇಕಾ ನಾವು? ಲೇ, ಪ್ರಚಾರ ಬೇಕಂದ್ರೆ ಬೇರೆ ಕೆಲಸ ಮಾಡು, ಒಳ್ಳೆ ಕೆಲಸ ಮಾಡು, ಹೆಸರು ಮಾಡ್ಬೋದು. ಕೀಳ್ಮಟ್ಟದ ಪ್ರಚಾರಕ್ಕೋಸ್ಕರ ಅಂತ ಕೀಳ್ಮಟ್ಟಕ್ಕೆ ಇಳಿಯಕ್ ಹೋಗ್ಬೇಡು. ನಿನಗೆ ನಾಚಿಕ ಮಾನ ಮರ್ಯಾದಿದ್ರೆ ಫಸ್ಟು ತಪ್ಪಾಯ್ತಂತ ಕ್ಷಮೆ ಕೇಳು. ನಿನ್ ಕೈಗೆ ಆಯ್ತಾ ಒಳ್ಳೇದ್ ಮಾಡು, ಇಲ್ಲ ಮುಚ್ಕೊಂಡಿರು. ಏನಕ್ಕ ಬೇಡ್ಕಿ ಇವೆಲ್ಲ ನಿನಗೆ? ಆ ಹಿಂದೂ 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 ಅಂತೀಯಲ್ಲ, ರಾಮ ರಾಮ ಅಂತೀಯಲ್ಲ. ಏಯ್, ರಾಮ ಕ್ಷತ್ರಿಯ, ನಾನು ಕ್ಷತ್ರಿಯ. ತಾಕತ್ತಿದ್ರೆ ನನ್ನನ್ನು ಎದುರಿಸು ನೀನ್ ನೋಡೋಣ. ರಾಮನವ್ರಿಗೂ ಹೋಗ್ಬೇಡ, ರಾಮನವ್ರಿಗೂ ಹೋಗ್ಬೇಡ. ಗುರು ಅವನೇ ಇಲ್ಲಿ, ನನ್ನನ್ನು ಬಂದು ಎದುರಿಸು ನೋಡೋಣ. ನೀನ್ ತಾಕತ್ತಿದ್ರೆ ನನ್ನ ಹತ್ರ ಬಂದು ವಾದ ಮಾಡು, ವಾದ ವಿವಾದ ಮಾಡೋಣ. ನೀನೇ ಕರಿ, ಚರ್ಚೆಗೆ ಬರ್ತೀನಿ. ರಾಮನ್ ಬಗ್ಗೆ ಮಾತಾಡ್ತೀಯನಾ? ರಾಮ ಬೇಡ ಕಣ, ಅವ್ರ ರಾಮನ ಅಭಿಮಾನಿನಲ್ಲಿ ನಾನೊಂದು ಕಟ್ಟೆ ಕಡೆ ತುಂಡು, ಒಬ್ಬ ಕ್ಷತ್ರಿಯ. ನನ್ನ ಮುಂದೆ ನೀನ್ ಗೆಲ್ಲು ನೋಡೋಣ ಮಾತಾಡಿ. ಆ ಮನೆ ಕುಂತ್ಕೊಂಡು ಗೂಡಲ್ಲಿ ಕುಂತ್ಕೊಂಡು ಮಾತಾಡ್ತೀಯ? ಬಾ ಆಚೆ ಬಂದು ಮಾತಾಡಿ, ವಿಡಿಯೋ ಮಾಡಿ ನೋಡೋಣ. ಆಗಲ್ವಾ? ಏಯ್, ಹೆಸರು ಹೆಸರು ಮಾಡ್ಬೇಕನ್ನ ಬೇರೆ ರೀತಿ ಐತೆ. ಆ ಏನಕ್ಕ ಶಾಲ್ ಹಾಕೊಂಡಿದ್ಯಾ ನೀನು? ಕೇಸರಿ ಶಾಲ್ ಏನಕ್ಕೆ ಹಾಕೊಂಡಿದ್ಯಾ? ಕುಂಕುಮ ಏನಕ್ಕೆ ಇಕ್ಕೊಂಡಿದ್ಯಾ? ಆ ಎಲ್ಲೋರು ಅಷ್ಟೇ, ನಮ್ದ್ರಲ್ಲಿ ಅವ್ರೆ ಇಂಥವ್ರು, ಏಸ್ಕೆ ತಿನ್ನೋರು ಅವ್ರೆ. ಅದು ಇವನೇ. ಎಲ್ಲಾರು ಅವ್ರ ತಾಯಿನ ತಾಯಿ ಅನ್ನ ತಾಯಿ ಅನ್ನಲ್ಲ ಅನ್ಸುತ್ತೆ ಇವನು. ಮೂರ್ಖ, ಬುದ್ಧಿ ಕಳಿಯ ಫಸ್ಟಲ್ಲಿ. ಸಾಕು, ಇವೆಲ್ಲ ಮಾತಾಡಕ್ ಹೋಗ್ಬೇಡ ಜಾಸ್ತಿ. ನೀನು ಇವೆಲ್ಲ ಮಾತಾಡಕ್ ಹೋಗಿಲ್ಲ, ಯಾರು ನಾವೇನು ತಲೆ ಕೆಡ್ಸ್ಕೊಳಕ್ ಹೋಗೋದಿಲ್ಲ. ಕಮ್ಮಿ ಮಾಡಿ ಇವೆಲ್ಲ, ಇವೆಲ್ಲ ಬಿಡೋ. ನಿನ್ನ ನಿನ್ನ ವಯಸ್ಸಿಗೆ, ನಿನ್ನ ಇದಕ್ಕೆ, ನಿನ್ನ ಯೋಗ್ತಿಗೆ ಇವೆಲ್ಲ ಸೆಟ್ ಆಗಲ್ಲ. ಆ ಇನ್ನು ಎಷ್ಟು ಗೀಬೇಕು ನಿನಗೆ? ಬೇರೆ ಇದೇ ಆಯ್ತಲ್ಲ ನಿಂದು. ಆ ಹಿಂದೂಗಳನ್ನ ಗೀಚೋದೇ ಆಗೋಯ್ತು ನಿಂದು. ಥೋ, ನಿನ್ ಬಾಳಿಗೆ.